First ಹೋಗಿದ್ದು ಅರಮನೆಗೆ ಹೋಗಲಿಲ್ಲ, ಸ್ಟ್ರೈಟು
ಅಯ್ಯಯ್ಯೋ, ನನ್ ಜಾಗ. ನಾವು ಮೈಸೂರಿಗೆ ಹೋಗ್ತಾ ಇದೀವಿ.
ಆಮೇಲೆ ಒಂದು ಹಾಡು ಹಾಡಿಲ್ಲ ಅಂದರೆ ಹೇಗೆ? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಅವರು ಅಯ್ಯೋ ಕಿಲೋಮೀಟ್ರ್ ಗಟ್ಟಲೆ.
ನಾನು ಹೆಂಗ್ ಕಾಣಿಸಿದ್ರು ನಂಗೆ ಗಂಡಂಗೆ ಇಷ್ಟ ಇಲ್ಲ. ಸರಿ, ಕರ್ಕೊಂಡು ಹೋಗಲ್ಲ, ನಾನು ಬಿಡಲ್ಲ.
ಒಂದ್ಸಲ ಆದರೂ ನೀವು ನೋಡಲೇಬೇಕು. ನಾನು
ನೋಡಿ, ಇದೇ ನನ್ನ
ಇದೇನೇನೆ ನಾನು ಇದನ್ನ ತುಂಬ ಮಿಸ್ ಮಾಡ್ಕೊಂಡಿದ್ದು. ಛೇ, ನನ್ಗೆ.
ನಮಸ್ತೆ ನನ್ನ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಅದು ನನ್ನ ಗಂಡ ಜಿಪುಣ ಗಂಡನ ಜೊತೆ ಫಸ್ಟ್ ಟೈಮ್ ಮೈಸೂರಿಗೆ ಲೈಟಿಂಗ್ಸ್ ನೋಡಕ್ ಹೋಗ್ತಾ ಇದ್ದೀನಿ. ಅವ್ನು ಕರ್ಕೊಂಡು ಹೋಗಲ್ಲ, ನಾನು ಬಿಡಲ್ಲ. ಬನ್ನಿ ಹೋಗೋಣ, ನಿಮ್ಗೂ ತೋರಿಸ್ತೀನಿ ಮೈಸೂರಲ್ಲಿ ಹೇಗೆ ದಸರಾ ಇದೆ ಅಂತ. ನನ್ನ ಗಂಡ ಒಂದ್ಸಲ ನನ್ನ ಗಂಡನು ತೋರಿಸ್ಬಿಡ್ತೀನಿ ಪ್ಲೀಸ್. ನೋಡಿ, ಇದೇ ನನ್ನ ಬ್ಯೂಟಿಫುಲ್ ಫಿಗರ್.
ಈಗ ಮನೆ ಗ್ಯಾಸ್ ಆಫ್ ಮಾಡಿದ ಲೈಟ್ ತಗೊಂಬಂದ
ಬನ್ನಿ, ಆಲ್ಮೋಸ್ಟ್ ಎಲ್ಲ ದಸರಾ ನೋಡ್ಕೊಂಡು ಹೊಟ್ಟೋಗಿದ್ದಾರೆ, ನಾವು ಮಾತ್ರ ಈಗ ನೋಡಕ್ ಹೋಗ್ತಾ ಇದೀವಿ.
ಫೋನು.
ಇಟ್ಕೊರಿ, ನೀನು ನಿನ್ನದು ತೋರಿಸು. ನೋಡಿ ಸ್ನೇಹಿತರೆ, ನನ್ನ ಗಂಡನೇ ನಂಗೆ ಸಪೋರ್ಟ್ ಮಾಡಲ್ಲ. ಒಂದು ವೀಡಿಯೋ ಮಾಡೋಣ ಅಂದರೆ ನನ್ನ ಗಂಡನೇ ನಂಗೆ ಸಪೋರ್ಟ್ ಇಲ್ಲ. ಏನು ಮಾಡೋಣ ಇಂಥ ಗಂಡನ ಕಟ್ಕೊಂಡು?
ಏನು ಮಾಡೋಕ್ಕಲ್ಲ, ಹಣ ಬರಿಕೆ ಹೊಣೆ ಯಾರು? ಬಾಟ್ಲ ಇನ್ನೊಂದು ಬಾಟ್ಲಿ ಇನ್ನೊಂದು ಬಾಟ್ಲಿ.
ನನ್ನ ಗಂಡ ವಾಟರ್ ಬಾಟ್ಲಿಗೆ ಯಾಕೆ ದುಡ್ಡು ವೇಸ್ಟ್ ಮಾಡಬೇಕು ಅನ್ನೋ ಜನ. ಚಪ್ಪಲಿ ಹಾಕೊಳ್ಳೋ ರಾಜ್ಕುಮಾರ. ನೀವು ನಿನ್ನ ಶರ್ಟು. ಇಲ್ಲೊಬ್ರು ಬರ್ತಾ ಇದ್ದಾರೆ, ಮಹಾರಾಣಿ. ಹಾಯ್ ಮಾಡ್ರಿ ಪ್ಲೀಸ್, ಮಾಡ್ರಿ.
ಆಯ್ ಅನ್ನಲ್ಲ.
ಅಯ್ಯಯ್ಯೋ, ಅದು ನನ್ನ ಜಾಗ ರೀ, ನನ್ನ ಜಾಗದಲ್ಲಿ ಕೂತ್ಕೊಂಡ.
ಬೈತಾಳ ಮಗನೇ, ಕೆಲಸ ಮಾಡ್ಸೋಕಲ್ಲ ಮಾತು.
ನನ್ನ ದೊಡ್ಡ ಶತ್ರು ಅಂದ್ರೆ ನನ್ನ ಮಗಳೇನೇನೆ ಸ್ನೇಹಿತರೆ, ಎಲ್ಲದರಲ್ಲೂ ಕೂಡ ರೀ. ನನ್ನ ಅಷ್ಟೇ, ಎಲ್ಲದರಲ್ಲೂ ಇವಳು ಹುಟ್ಟಾದ್ಮೇಲಿಂದ ನಂದು. ಅಮ್ಮ ಪ್ಲೀಸ್, ಅವರಪ್ಪ ನೈಸ್ ಮಾಡಿ ಕಳಿಸ್ತಾ ಇದ್ದಾರೆ. ಅವಳಿಗೆ ಹೋಗಕ್ಕೆ ಇಷ್ಟ ಇಲ್ಲ.
ನಾವು ಇಲ್ಲಿ ಮನೆ ಬಿಟ್ಟಾಗ ಆಲೇ 4 ಗಂಟೆ ಆಗಿತ್ತು. ಸೂರ್ಯ ಮುಳುಗೋ ಟೈಮು. ಏನು ಬಿಸಿಲು ಅಂದರೆ ಎದುರುಗಡೆ ಬಿಸಿಲು ತುಂಬಾ ಇತ್ತು. ನಾವು ಇದು ಫ್ಯಾಕ್ಟ್ರಿ ಸರ್ಕಲ್ಲು, ನಮ್ಮೂರು ಮಂಡ್ಯನೇ. ಡೀಸೆಲ್ ಹಾಕಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲಿಗೆ ಬಂದು ಗಾಡಿ ನಿಲ್ಲಿಸ್ಕೊಂಡು ಡೀಸೆಲ್ ಹಾಕಿಸ್ತಾಯಿದ್ರು. ಹಾಗೇನೇ ಚರ್ಚ್ ಕಾಣ್ತಾ ಇತ್ತಲ್ವ, ಅದಕ್ಕೇನೆ ಒಂದು ವೀಡಿಯೋ ಕೂಡ ತಕ್ಕೊಂಡೆ.
ಅಲ್ಲಿ ಗಾಡಿ ಕಾರ್ ಐತಲ್ಲಣ್ಣ, ಅದು MG ಗಾಡಿ ಕಾರಂತೆ.
ಹೌದಾ? ಯಾರು ಹೇಳಿದ್ರು?
ಹಾ, ಫುಲ್ ಚೆನ್ನಾಗಿ ಚೆನ್ನಾಗಿ.
ಸೂರ್ಯದೇವ ಅಂತೂ ಒಳ್ಳೆ ಚಿನ್ನದು ಲೇಪನ ತಗೊಂಡು ಪಳ ಪಳ ಅಂತ ಹೊಳಿತಾಯಿದ್ರು. ಅದನ್ನ ನೋಡೋಕ್ಕೆ ಒಂಥರ ಖುಷಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಹಾಗೆಯೇ ಮೋಡದಲ್ಲೂ ಅಷ್ಟೇ ತುಂಬ ಚಿತ್ರ ವಿಚಿತ್ರವಾಗಿ ಡಿಸೈನ್ ಎಲ್ಲ ಆಗಿರೋ ಥರ ಇತ್ತು. ಮಳೆ ಬರೋ ಸಿಚುವೇಶನ್ ಇತ್ತಲ್ಲ, ಹಾಗಾಗಿ ಅದನ್ನ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಅದರಲ್ಲೂ ಸಂಜೆ ಟೈಮಲ್ಲಿ ಹೋಗ್ತಾಯಿದ್ರೆ ಆಹಾ, ಅದ್ರ ಮಜಾನೇ ಬೇರೆ. ಅದರಲ್ಲೂ ನಮ್ಮ ಮಂಡ್ಯ ಮತ್ತು ಮೈಸೂರು ಸೈಡಲ್ಲಿ ವಾತಾವರಣ ಅಂತೂ ಸೂಪರಾಗಿರುತ್ತೆ. ಬನ್ನಿ ಈಗ ಹೋಗೋಣ. ಅಂತೂ ಇಂತೂ ಮೈಸೂರು ರೀಚ್ ಆದ್ವಿ. ಲೈಟಿಂಗ್ಸ್ ನೋಡೋದು ಒಂದು ಖುಷಿ ಆದರೆ ಅಲ್ಲಿ ಟ್ರಾಫಿಕಲ್ಲಿ ಯಪ್ಪ ಹೋಗೋ ಅಷ್ಟರಲ್ಲೇ ಸಾಕು ಸಾಕು ಅನ್ನೋ ಥರ ಅನಿಸ್ಬಿಡ್ತು. ಆ ಲೈಟಿಂಗ್ಸ್ ನೋಡಿ ನಾನು ನಿಜ ಎಷ್ಟು ವರ್ಷ ನಾನು ಮಂಡ್ಯದಲ್ಲಿ ಇದ್ದು ನಾನು ಒಂದು ಸಲ ಕೂಡ ಮೈಸೂರು ಲೈಟಿಂಗ್ಸ್ ಎಲ್ಲ ನೋಡೋಕ್ಕೆ ಹೋಗಿರಲಿಲ್ಲ. ಈ ರಶ್ಶು, ಈ ಜನಜಂಗುಳಿ ಅಂದರೆ ನೋಡಿದ್ರೇ ಒಂದು ಸ್ವಲ್ಪ ಭಯ ಅನ್ನೋ ಥರ ಫೀಲ್ ಆಗುತ್ತೆ. ಆದರೆ ಆ ಲೈಫ್ ಎಂಜಾಯ್ ಮಾಡಿಲ್ಲ ಅಂದರೆ ಅದೇನೋ ಅಷ್ಟು ಚೆನ್ನಾಗಿರಲ್ಲ ಅನಿಸುತ್ತೆ ನೋಡಿ. ನಾನು ಜಾತ್ರೆಯಲ್ಲಿ ಕನ್ನಡಕ ಹಾಕ್ಕೊಂಡು ಹೋಗೋ ಥರ ನಾನು ಕೂಡ ಜಾತ್ರೆಯಲ್ಲಿ ಅದೆಲ್ಲ ತೊಗೊಂಡಿದ್ದೀನಿ. ನಾವು ಫಸ್ಟು ಹೋಗಿದ್ದು ಅರಮನೆಗೆ ಹೋಗಲಿಲ್ಲ, ಸ್ಟ್ರೈಟು KRSಗೆ ಹೋದ್ವಿ. ಅಲ್ಲಿ ಲೈಟೆಲ್ಲ ಬಿಡ್ತಾರೆ ಅಂತ ಹೋದ್ವಿ. ಅಲ್ಲಿಗೆ ಹೋಗಿ ತಲುಪೋ ಅಷ್ಟರಲ್ಲಿ ಸುಮಾರು ಆಲೇ 8 ಗಂಟೆ ಆಗೋಗಿತ್ತು. ನಾನು ಫಸ್ಟೇ ನಾನ್ ವೆಜ್ ಪ್ರಿಯೆ, ನನಗೆ ಫಿಶ್ಶು ಮತ್ತು ಕಬಾಬ್ ಅದೆಲ್ಲ ನೋಡಿದ ತಕ್ಷಣ ಒಳಗಡೆನೇ ಫೀಲ್ ಆಗುತ್ತೆ, ಬಾಯಲ್ಲಿ ನೀರು ಬರುತ್ತೆ. ನಂತರ ತುಂಬ ಜನ ಅಲ್ಲಿ ನೋಡಿ ಸೀ ಫುಡ್ಸ್ ಎಲ್ಲ ತೊಗೊತಾ ಇದ್ದಾರೆ. ಆದರೆ ನಾನು ತೊಗೊಳ್ಲಿಲ್ಲ, ತಾಳು ಚಾಮುಂಡೇಶ್ವರಿ ದರ್ಶನ ನೋಡ್ಕೊಂಬರೋಣ ಅಮ್ಮಂದು ಅಂತ ಹೇಳ್ಕೊಂಡು ಹಾಗೇನೇ ಹಾಗೆ ಎಲ್ಲ ಒಂದು ವೀಡಿಯೋ ಕೂಡ ತೊಗೊಂಡೆ. ಅಷ್ಟರಲ್ಲಿ ಯಜಮಾನ್ರು ಟಿಕೆಟ್ ತೊಗೊಂಬರೋಕೆ ಹೋದರು. ಟಿಕೆಟ್ ತೊಗೊಂಡು ಬರೋ ಹತ್ರನೂ ಅಷ್ಟೇ ತುಂಬ ಅಂದರೆ ತುಂಬ ರಶ್ಶು. ಆದರೆ ಫ್ರೆಂಡ್ಸ್ ನಾನು ಹೇಳ್ತೀನಿ, ಶನಿವಾರ ಭಾನುವಾರ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ. ಯಪ್ಪಾ, ಶನಿವಾರ ಭಾನುವಾರ ಅಂತೂ ಕಾಲಿಡೋಕ್ಕೆ ಆಗಲ್ಲ, ಅಷ್ಟು ಜನಸಾಗರ. ವೀಕೆಂಡ್ ಇರುತ್ತೆ, ರಜೆ ಇರುತ್ತೆ, ಪಾಪ ಎಲ್ಲೆಲ್ಲಿಂದನೋ ಬರ್ತಾರೆ. ನಮ್ಮ ಕೈಲಂತೂ ನಿಜವಾಗ್ಲೂ ನನಗಷ್ಟು ಜನ ನೋಡಿ ನನಗೆ ಹೆಂಗೆ ಅನಿಸ್ತು ಅಂದರೆ, ಅಪ್ಪ ಯಾಕಾದರೂ ಬಂದೆ ಅನ್ನೋ ಥರ ಫೀಲಿಂಗು.
ಜನ ಸಾಗರ. ಮಗ ವಿಡಿಯೋ ಮಾಡ್ಬೇಕು, ಆದ್ರೆ ಮಗ ವಿಡಿಯೋ ಮಾಡಲ್ಲ.
ಟಿಕೆಟ್ ತೊಗೊಂಡು ಬಂದು ಒಬ್ರಿಗೆ 50 ರೂಪಾಯಿ ಅಂತೆ. ಎಲ್ಲೆಲ್ಲಿಂದ ಬಂದಿದ್ದಾರೆ ಅಂದರೆ ಜನ, ನಿಜ ನಾವು ಇಷ್ಟು ದಿನ ಇಲ್ಲಿ ಇದ್ಕೊಂಡು ಯಾಕೆ ಹೋಗಿ ನೋಡಲಿಲ್ಲ ಅನ್ನೋ ಥರ ಕೂಡ ಫೀಲ್ ಅನ್ನಿಸ್ತು.
ಈ ಮಾಮೂಲಿ ಟೈಮಲ್ಲಿ ಬಿಡಲ್ಲ ಅಲ್ವಾ ಅಮ್ಮ?
ಆ ನೀರಿನ ಮ್ಯೂಸಿಕ್ಕು, ಆ ಸಂಗೀತ ನಾನು ಇದೇ ಫಸ್ಟು ನೋಡಿದ್ದು ಫ್ರೆಂಡ್ಸ್. ನಿಜವಾಗ್ಲೂ ನನ್ನ ಥರ ಎಷ್ಟು ಜನ ಇದ್ದೀರೋ ಏನೋ ನಂಗೆ ಗೊತ್ತಿಲ್ಲ, ಆದರೆ ನಂಗೆ ಮಾತ್ರ ಫಸ್ಟ್ ಟೈಮ್ ನೋಡಿರೋದಕ್ಕೋ ಏನೋ ಗೊತ್ತಿಲ್ಲ, ತುಂಬ ಎಕ್ಸೈಟ್ಮೆಂಟ್ ಆಯಿತು, ನಂಗೆ ತುಂಬ ಖುಷಿ ಅನ್ನಿಸ್ತು.
ಹೋ ಹೋ ಅನ್ರಿ.
ಹಾಗೆಯೇ ನನ್ನ ಗಂಡಂಗೂ ಕೂಡ ಕನ್ನಡಕ ಹಾಕಿ ಟಾರ್ಚರ್ ಕೊಡ್ತಾ ಇದ್ದೀನಿ.
ಹತ್ರ ಮಾಡ್ಕೊಂಡು ಹಾಕ್ತಾ ಇರ್ಬೇಕು ಮೇಲಕ್ಕೆ.
ಬನ್ನಿ ಈಗ ಆ ವಾಟರಲ್ಲಿ ಎಷ್ಟು ಚೆನ್ನಾಗಿ ಕಲರ್ ಲೈಟ್ಸ್ ಎಲ್ಲ ಬರುತ್ತೆ ನೋಡ್ಕೊಂಬರೋಣ.
ಹಿಂಗೆ ಹಿಂಗೆ ಹಿಡ್ಕೊ, ಹಿಂಗೆ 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 ಹಿಂಗಿದ್ರೆ ಹಿಂಗೆ ಹಿಂಗೆ ಅದೊಂದು ಅದೊಂದು
ಲೈಟ್ ಏನ್ ಮಾಡಮ್ಮ ಕಾಣ್.
ಹಂಗೆ ಆಟ ಹಿಡಿಬೇಕು ನಂಗೆ. ಹಾಂ, ಹಂಗೆ. Good girl, come on.
ಏ ಇದೆಯಾ ಬಿದ್ದ ಬಂಡೆ.
ಇನ್ನು ಅಷ್ಟು ದೂರ ಹೋದಾದ್ಮೇಲೆ ಸೆಲ್ಫಿ ತಗೊಂಡಿಲ್ಲ ಅಂದರೆ ಹೇಗಲ್ವಾ, ಹಾಗೇನೇ ಸೆಲ್ಫಿ ಕೂಡ ತಗೊತಾ ಇದ್ದೀನಿ.
ಫೋನ್ ಮಾಡ್ಬೇಕಲ್ವಾ? ಎಲ್ಲ.
ಕಷ್ಟ ಬಿಡ ಹಾಕ್ತಾರ ಮನೆ ಇವಾಗ ಅದ್ರಿಂದ ಅಷ್ಟೇ ಲೈಕ್ ಬರುತ್ತೆ. ಕಷ್ಟ ಬಿಡ, ಅದು ಅದಿರ್ಲಿ, ಇದು ಮಾತ್ರ ಮಾಡ್ಕೊಂಬನೆ.
ಹಾ, ಅಮ್ಮ ಕಟ್ ಮಾಡ್ಕದ ಬಿಡ್ ಪಾಪ.
ಫೋನ್ ಅಲ್ಲ, ನಾ ಫೋನ್ ತಗೊಂಡು ಏನ್ ಮಾಡ್ತೇವೆ ಬಾ ಮಗನೇ.
ಮತ್ತು ಇಷ್ಟು ಚೆನ್ನಾಗಿರೋ ಜಾಗಕ್ಕೆ ಹೋದಾದ್ಮೇಲೆ ಒಂದು ಹಾಡು ಹಾಡಿಲ್ಲ ಅಂದರೆ ಹೇಗೆ? ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ನಾನು ಇಷ್ಟು ವರ್ಷದಲ್ಲಿ ಇದೇ ತರ ನೀರಿಗೆ ಬಂದಿರೋದು.
ಅಪ್ಪ ನೀನೆಂತ ಕುಡಿ ನೋಡ್ತೀನಿ.
ನಾಳೆ ನಾನು ನಿನ್ನ ನನ್ನ ನೀರು ಹರಿತದಲ್ಲ, ಲೈಟಿಂಗ್ಸ್ ಎಲ್ಲ ಕೆಳಗಡೆ ಎಲ್ಲ ಮಾಡ್ಕೊ ಹಂಗೆ ಲೈಟಿಂಗ್ಸ್ ಎಂತ ನೀನು ಮಾಡಲ್ಲ.
ಡಿಸ್ಕೋ ಡ್ಯಾನ್ಸ್, ಡಿಸ್ಕೋ ಡ್ಯಾನ್ಸ್.
ಮಾನಸ ಮಾನಸ ಹೊರನಿಂದೆ ಅದು ಲಾ ಲಾ ಲಾ. ನೀನು ಸಕಲ
ಅಪ್ಪ ಇನ್ನ ಮನೇಲಿ.
ಹೋಮ ಎಲ್ಲಿ?
ಯಾರೋ ಬುದ್ಧಿವಂತರು ಹೇಳ್ತಾಯಿದ್ರು ಸ್ವರ್ಗ ಮೇಲಿದೆ ಅಂತ. ಅದೆಲ್ಲ ಸುಳ್ಳು. ಸ್ವರ್ಗ ಏನಿದ್ರು ಇಲ್ಲೇನೇ ಭೂಮಿ ಮೇಲಿದೆ, ನಾವು ನೋಡೋ ರೀತಿ ಒಳಗಡೆ ಇರುತ್ತೆ ಅಂತ ನನಗೆ ನಿಜ ನಿನ್ನೆನೇ ಅನಿಸಿದ್ದು. ಸ್ವರ್ಗ ನರಕ ಅದೆಲ್ಲ ನನಗೆ ಗೊತ್ತಿಲ್ಲ, ಆದರೆ ನಿನ್ನೆ ನಾನು ನೋಡಿದ ಲೈಟಿಂಗ್ಸ್ಗೆ ನಿಜ ಸ್ವರ್ಗ ಮಾತ್ರ ನಮ್ಮ ಕಾವೇರಮ್ಮನ ಮಡಿಲಲ್ಲೇ ಇದೆ ಅನ್ನೋ ಥರನೇ ಫೀಲ್ ಅನ್ನಿಸ್ತು. ಹಾಗೇನೇ ಆ ಲೈಟಿಂಗ್ಸ್ ನೀರಲ್ಲಿ ಸಣ್ಣ ಸಣ್ಣ ಸೋನೆ ಮಳೆ ಮೈ ಮೇಲೆ ಆಡ್ತಾಯಿದ್ರೆ ಅಪ್ಪ ಏನು ಖುಷಿ ಅನಿಸ್ತು ಅಂದ್ಬಿಡಿ. ಯಾವ ಚಿನ್ನ, ಯಾವ ದುಡ್ಡು, ಯಾವ ಹಣ, ಯಾವ ಆಸ್ತಿ ಯಾವುದು ಕೂಡ ಬೇಡ ಅನಿಸುತ್ತೆ. ಮನುಷ್ಯ ಯಾಕೆ ಹೀಗೆ ನೆಮ್ಮದಿಯಾಗಿರ್ಬಾರ್ದು ಅನಿಸುತ್ತೆ. ಆ ಕ್ಷಣ ನನಗೆ ಹಾಗೇ ಅನಿಸಿತು, ಯಾಕಪ್ಪ ಇದೆಲ್ಲ ಲೈಫಲ್ಲಿ ಅನ್ನೋ ಥರ. ಹಾಗೇನೇ ನಾವು ಕಾವೇರಮ್ಮನ ತೀರ್ಥ ಬಿಡೋ ಜಾಗಕ್ಕೂ ಕೂಡ ಹೋದೋ. ಇಲ್ಲಿ ಮೇಲಿಂದ ವ್ಯೂ ತೋರಿಸ್ತಾ ಇದ್ದೀನಿ ನೋಡಿ, ಏನು ಸಖತ್ತಾಗಿದೆ ಅಂತ. ನಾನು ವೆಯ್ಟ್ ಮಾಡಿ ವೀಡಿಯೋ ಮಾಡಿದ್ದು ಅಲ್ಲಿದೆ ನೋಡಿ, ಏನು ಸಖತ್ತಾಗಿ ಕಾಣ್ತಾ ಇದೆ ಗೊತ್ತಾ ಫ್ರೆಂಡ್ಸ್. ನಿಜ ಒಂದು ಸಲ ಆದರೂ ನೀವು ನೋಡಲೇಬೇಕು. ನಾನು ನೆಕ್ಸ್ಟ್ ಇಯರ್ ದಸರಾಕ್ಕೂ ಮಿಸ್ ಮಾಡದೆ ಹೋಗ್ತೀನಿ. ನಾವು ಇಲ್ಲಿಗೆ ಫಸ್ಟು KRSಗೆ ಯಾಕೆ ಹೋಗಿದ್ದು ಅಂತಂದರೆ, KRS dam ಹತ್ರ ಲೈಟಿಂಗ್ಸು ಚೆನ್ನಾಗಿ ಬಿಡುತ್ತೆ ಅಂತ ಹೇಳಿ ನಮ್ಮ ಯಜಮಾನ್ರು ಕಾರ್ ಬಾಡಿಗೆ ಹೋಗಿದಾಗ ನೋಡ್ಕೊಂಬಂದಿದ್ರಂತೆ. ಲೈಟಿಂಗ್ಸ್ ಚೆನ್ನಾಗಿರುತ್ತೆ ಬಾಮ, ಫಸ್ಟ್ ಅಲ್ಲಿಗೆ ಹೋಗೋಣ ಅಂತ ಕರ್ಕೊಂಡೋದ್ರು.
ಸೂಪರ್ ಆಗೈತೆ ಮೈಸೂರು, ಬಂದು ಎಲ್ಲಾರು ಒಂದ್ಸಲ ನೋಡಿ.
ಮೈಸೂರಲ್ಲ, KRS Kannambadi ಕಟ್ಟೆ.
KRS Kannambadi ಕಟ್ಟೆ, ಎಲ್ಲಾರು ಬಂದು.
ನಾವು ಬದುಕ್ತಾ ಇರೋದು ಇದರಿಂದನೇ, ಜೀವನ ಮಾಡ್ತಿರೋದ್ರಿಂದ, ಅನ್ನ ತಿಂತಿರೋದು ಇದರಿಂದನೇ.
ಯಾಕೆ ಗೊತ್ತಾ, ನನ್ನ ಗಂಡ ಲಾರಿ ಡ್ರೈವರು, ಗೊಬ್ಬರ ಹೊಡಿತಾನಲ್ಲ, ಅದಕ್ಕೆ ಕಟ್ಟೆ ಹೊಡಿತಾರೆ.
ಇದರಿಂದಾನೆ. ಈ ತಾಯಿ ಒಬ್ಳಿಲ್ಲ ಅಂದ್ರೆ ನಮ್ಮ ಜೀವನನೇ ಇಲ್ಲ. ಹಿಂಗೆ ನೋಡಿ.
ಅದಂತೂ ನಿಜ. ನಾನು ಅದೇ ಅಲ್ವಾ ಫಸ್ಟ್ ಹೇಳಿದ್ದು, ಎಷ್ಟೋ ಜನಕ್ಕೆ ಅನ್ನ ಹಾಕ್ತಾಯಿದ್ದಾಳೆ ತಾಯಿ ಅಂತ. ಅದರಲ್ಲಿ ನಾವು ಕೂಡ ಒಬ್ಬರು. ಹಾಗೆಯೇ ಇಲ್ಲಿ ನಾವು KRS dam ಹತ್ರ ನಮಗೆ ಲೈಟಿಂಗ್ಸ್ ಬಿಡ್ತಾರೆ ಅಂತ ಹೇಳಿದ್ನಲ್ವ, ಆದರೆ ಅದು ಅವತ್ತು ಒಂದೇ ದಿನ ಅಂತೆ ಲೈಟಿಂಗ್ಸ್ ಬಿಡೋದು, ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಇಲ್ಲಿ KRS lightings ಬಿಡ್ತಾರೆ ಅಂತ ಕರ್ಕೊಂಬಂದರು. ಅಷ್ಟರಲ್ಲಿ ಲೈಟಿಂಗ್ಸ್ ಬಿಡಲ್ಲ ಅಂತ ಗೊತ್ತಾಗಿ ಅದೊಂದು ಸ್ವಲ್ಪ ಬೇಜಾರು ಅನಿಸ್ತು ನನಗೆ, ಅಯ್ಯೋ ಛೇ ಅದೆಲ್ಲ ಮಿಸ್ ಮಾಡ್ಕೊಂಡ್ವಲ್ಲ ಅಂತ. ಏನೂ ಮಾಡೋಕ್ಕಾಗಲ್ಲ, ನೋಡೋಣ ನೆಕ್ಸ್ಟ್ ಇಯರ್ ಏನಾದರೂ ಚೆನ್ನಾಗಿ ಆರೋಗ್ಯವಾಗಿ ಇದ್ದರೆ ಖಂಡಿತ ದಸರಾಗೆ ಬಂದು ಒಂದು ಸಲ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೇನೇ ಇಲ್ಲಿ ನಾನು ಹೇಳಿದ್ನಲ್ವ, ಡ್ಯಾಮ್ ಹತ್ರ ಲೈಟಿಂಗ್ಸ್ ಅರೇಂಜ್ಮೆಂಟ್ ಎಲ್ಲ ಈ ರೀತಿ ಇತ್ತು. ನಾವು ಆ ಕಡೆ ಎಲ್ಲ ಹೋಗಲಿಲ್ಲ, ತುಂಬ ರಶ್ಶು ಸ್ನೇಹಿತರೆ, ನಿಜವಾಗ್ಲೂ ತುಂಬ ಜನ. ನಾನು ಲೈಟಿಂಗ್ಸ್ ಹೇಳಿದ್ನಲ್ವ, ಇದೇನೇನೆ ನಾನು ಇದನ್ನ ತುಂಬ ಮಿಸ್ ಮಾಡ್ಕೊಂಡಿದ್ದು. ಛೇ ನನಗೆ ಈ ಥರ ಅದು ಇನ್ನೂ ಸಖತ್ತಾಗಿ ಬರುತ್ತೆ, ಅದು ನಾನು ಅದನ್ನ ಮಿಸ್ ಮಾಡಿಕೊಂಡೆ. ಲೈಫಲ್ಲಿ ನೆಕ್ಸ್ಟು ಯಾವತ್ತಾದರೂ ಒಂದಿನ ಖಂಡಿತ ದಸರಾಗೆ ಹೋಗಿ ನೋಡ್ಕೊಂಬರ್ತೀನಿ. ಹಾಗೆಯೇ ಮೈಸೂರು ಅರಮನೆ ಹತ್ರ ಎಲ್ಲ ನೋಡೋಣ ಅಂತ ಹೋದ್ವಿ, ಅಲ್ಲೂ ಕೂಡ ಲೈಟಿಂಗ್ಸ್ ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗಿತ್ತು. ನಾನು ಇಷ್ಟು ವರ್ಷದಲ್ಲಿ ನಾನು ಇದೇ ಫಸ್ಟ್ ಟೈಮ್ ಹೋಗಿರೋದು, ಹಾಗಾಗಿ ನಾನು ಇಷ್ಟು ಖುಷಿಯಿಂದ ನೋಡ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ವೀಡಿಯೋ ಪೂರ್ತಿ ನೋಡಿ, ಇಂಟ್ರೆಸ್ಟ್ ಇಲ್ದರೂ ಖಂಡಿತ ಏನು ಬೇಜಾರು ಮಾಡಿ ಕೆಟ್ಟದಾಗಿ ಕಮೆಂಟ್ ಹಾಕಬೇಡಿ. ಅದು ಟ್ರಾಫಿಕ್ ಜಾಮ್ ಅಂದರೆ ನಿಜ ಹೇಳ್ತಾ ಇಲ್ವಾ, ಹೊಸಬ್ರು ಬಂದ್ಬಿಟ್ರಂತೂ ತುಂಬಾ ಕಷ್ಟ. ಒಂದೊಂದು ಅವರು ಅಯ್ಯೋ ಕಿಲೋಮೀಟ್ರುಗಟ್ಟಲೆ ಕಾರ್ಗಳಂತೂ ಜಾಮ್ ಅಂದರೆ ಜಾಮು. ಮೈಸೂರಿಂದ ನಾವು ಮನೆಗೆ ಬರೋಷ್ಟರಲ್ಲೇ ಮಂಡ್ಯ ಮತ್ತು ಮೈಸೂರು ಏನು 40 ಕಿಲೋಮೀಟ್ರ್ ಇರಬೇಕು ಅನಿಸುತ್ತೆ ಅಷ್ಟೇನೆ. ಆದರೆ ನಾವು ಮನೆಗೆ ಬರೋಷ್ಟರಲ್ಲಿ ಮಿಡ್ ನೈಟ್ 1 ಗಂಟೆ ಆಗೋಯ್ತು. ನನಗೆ ವೀಡಿಯೋ ಮಾಡೋ ಇಂಟ್ರೆಸ್ಟೇ ಹೊರ್ಟೋಗ್ಬಿಡ್ತು, ಯಪ್ಪ ಏನಪ್ಪ ಇಷ್ಟೊಂದು ರಶ್ ಐತೆ ಅಂತ. ಆದರೆ ಎಲ್ಲರೂ ನಮ್ಮ ಥರನೇ ಅಲ್ವಾ, ಅವರಿಗೂ ಕೂಡ ನೋಡಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ.
ಹಾಗಾಗಿ ಎಲ್ಲರೂ ಬಂದಿದ್ದಾರೆ. ಆದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮು, ಎಲ್ಲೆಲ್ಲಿ ನೋಡಿದ್ರೂ ಪೊಲೀಸರು. ಅವರಿಲ್ಲ ಅಂದರೆ ನಿಜವಾಗ್ಲೂ ಏನೂ ಆಗ್ತಾನೆ ಇರಲಿಲ್ವೇನೋ. ಹಾಗೆ ನಾವು ಸಂದಿಲಿ ಗಲ್ಲೀಲೆಲ್ಲ ತೂರಿಸ್ಕೊಂಡು ಗಾಡಿನ ತೊಗೊಂಡು ಬಂದ್ವಿ. ಹಂಗೆ ಬರೋಷ್ಟ್ರಲ್ಲೂ 1 ಗಂಟೆ ಆಗೋಯಿತು. ಇನ್ನು ಮುಂದೆ ಬರೋದೆಲ್ಲ ಬರೀ ಲೈಟಿಂಗ್ಸ್ಗಳೇನೇ. ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಂತರ ಯಾರಾದರೂ ಹೊಸೊಬ್ರು ಇದ್ದರೆ ಖಂಡಿತ ಇಷ್ಟ ಆಗುತ್ತೆ. ಅದರಲ್ಲಿ ನನ್ನ ಮೊಬೈಲಲ್ಲಿ ಅಷ್ಟು ಕ್ಲಾರಿಟಿಯಾಗಿ ಬಂದಿಲ್ಲ ಅನಿಸುತ್ತೆ. ಲೈಟ್ ಬೆಳಕಿಗೋ ಇಲ್ಲ ನನ್ನ ಮೊಬೈಲೇ ಸರಿ ಇಲ್ವೋ ಗೊತ್ತಿಲ್ಲ.
ಈಗ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಹೆಂಗ್ ಕಾಣಿಸಿದ್ರು ನಂಗೆ ಗಂಡಂಗೆ ಇಷ್ಟ ಆದ್ರೆ ಸರಿ.
ಅಮ್ಮ, ಗಗು ಚೆನ್ನಾಗ್ ಕಾಣಿಸ್ತದೆ.
ಸುಂದ್ರ ಅವನು.
ಗಡ್ಡ ಮಿಸಿ ಬಿಡ್ತೀನಿ.
ಗಡ್ಡ ಮೀಸೆ ಗಗನ ಅವನು.
ನನ್ ಗಡ್ಡ ಇಲ್ಲಿ ಮಾಡಕ್ ಇಷ್ಟ ಅವ ನನ್ಗೆ.
ಹ್ಮ್.
ಹೀಗೆ ಈಗ ನೋಡಿ.